ಮುಸ್ಲಿಂ ಯುವತಿಯನ್ನ ಹಿಂದೂ ಯುವಕ ಮದುವೆಯಾದ್ರೆ ಅಂತ ಯುವಕನಿಗೆ ಐದು ಲಕ್ಷ ರೂಪಾಯಿ ಬಹುಮಾನ ನೀಡೋದಾಗಿ ಬಿಜೆಪಿ ಮುಖಂಡ ಬಸವನಗೌಡ ಪಾಟೀಲ್ ಯತ್ನಾಳ್ ಹೇಳಿಕೆ ನೀಡಿರೋದು ಖಂಡನೀಯ ಎಂದು ದಕ್ಷಿಣ ಕನ್ನಡ ಮುಸ್ಲಿಂ ಯುವಜನ ಪರಿಷತ್ ಹೇಳಿದೆ. ಅಧ್ಯಕ್ಷ ಅಶ್ರಫ್ ಕಲ್ಲೇಗ ಪತ್ರಿಕಾಗೋಷ್ಠಿಯಲ್ಲಿ ಮಂಗಳವಾರ ಮಾತನಾಡಿ, ಮುಸ್ಲಿಂ ಹೆಣ್ಣು ಮಕ್ಕಳ ಮದುವೆ ಬಗ್ಗೆ ಅವರ ಅಪ್ಪ ಅಮ್ಮ ಜಮಾತ್ನವರು ಚಿಂತಿಸ್ತಾರೆ. ಯತ್ನಾಳ್ ಅವರಿಗೆ ಈ ಚಿಂತೆ ಬೇಡ. ಮುಸ್ಲಿಂ ಯುವತಿಯನ್ನ ಮದುವೆಯಾದ ಹಿಂದೂ ಹುಡುಗರಿಗೆ ಐದು ಲಕ್ಷ ನೀಡುವ ಬದಲು ಹಿಂದೂ ಸಮಾಜದಲ್ಲಿ ಮದುವೆಯಾಗದೆ ಉಳಿದಿರುವ ಹೆಣ್ಣು ಮಕ್ಕಳ ಮದುವೆಯನ್ನ ಮಾಡಿಸಲಿ. ಪುತ್ತೂರಿನಲ್ಲಿ ಬಿಜೆಪಿ ಮುಖಂಡನ ಮಗನ ಯುವತಿಗೆ ಮಗು ನೀಡಿ ಈಗ ಮೋಸ ಮಾಡಿದ್ದಾನೆ. ಮೊದಲು ಯತ್ನಾಳ್ ಮುಂದೆ ನಿಂತು ಆ ಯುವಕನ ಜೊತೆ ಸಂತ್ರಸ್ತ ಯುವತಿಯ ಮದುವೆಯನ್ನ ಮಾಡಲಿ. ಬಿಜೆಪಿಯಲ್ಲಿ ಚಲಾವಣೆಯಲ್ಲಿ ಇಲ್ಲದ ನಾಣ್ಯದಂತಾಗಿರುವ ಯತ್ನಾಳ್ ಅವರು ಈಗ ಪಕ್ಷದ ನಾಯಕ ಗಮನ ಸೆಳೆಯಲು ಈ ರೀತಿ ಹೇಳಿಕೆ ನೀಡುತ್ತಿದ್ದಾರೆ ಎಂದರು. ಧರ್ಮಸ್ಥಳದ ಪ್ರಕರಣದಲ್ಲಿ ದೂರು ನೀಡಿರುವ ಅನಾಮಿಕ ವ್ಯಕ್ತಿ ಮುಸ್ಲಿಂ ಸಮಾಜಕ್ಕೆ ಸೇರಿದವನು ಎಂದು ಬಿಜೆಪಿ ಮುಖಂಡ ಆರ್ ಅಶೋಕ್ ಸುಳ್ಳು ಹೇಳಿಕೆಯನ್ನ ನೀಡಿದ್ದಾರೆ. ಈ ಪ್ರಕರಣದಲ್ಲಿ ಪಿಎಫ್ಐ ಕೈವಾಡ ಇದೆ ಅಶ್ವತ್ಥನಾರಾಯಣ ಹೇಳಿದ್ದಾರೆ. ನಿಷೇಧಿತ ಸಂಘಟನೆ ಪಿಎಫ್ಐ ಇರುವಿಕೆಯ ಬಗ್ಗೆ ಅವರಿಗೆ ಗೊತ್ತಿದ್ರೆ ಅವರದೇ ಸರ್ಕಾರದ ಮೂಲಕ ಕ್ರಮ ಜರುಗಿಸಲಿ. ಈಗ ಕಾಂಗ್ರೆಸ್ ಮುಖಂಡ ಜನಾರ್ದನ ಪೂಜಾರಿ ಅವರು ಇಲ್ಲ ಸಲ್ಲದ ಹೇಳಿಕೆ ನೀಡಿದ್ದಾರೆ, ಇದು ಖಂಡನೀಯ ಎಂದರು. ಧರ್ಮಸ್ಥಳದ ಯಾವುದೇ ಪ್ರಕರಣದಲ್ಲೂ ಮುಸ್ಲಿಮರ ಪಾತ್ರ ಇಲ್ಲ. ಮುಸ್ಲಿಮರು ದೂರು ನೀಡಿದ್ದೂ ಅಲ್ಲ. ಮುಸ್ಲಿಂ ಧರ್ಮಗುರುಗಳು ಯಾವುದೇ ಹೇಳಿಕೆ ಕೂಡ ನೀಡಿಲ್ಲ. ಹೀಗಿದ್ರೂ ಮುಸ್ಲಿಂ ಸಮುದಾಯದ ಹೆಸರು ಎಳೆದು ತರುವಂತದ್ದು ಯಾಕೆ ಎಂದು ಪ್ರಶ್ನಿಸಿದ್ರು. ದಕ್ಷಿಣ ಕನ್ನಡ ಮುಸ್ಲಿಂ ಯುವಜನ ಪರಿಷತ್ನ ಕೋಶಾಧಿಕಾರಿ ಅಶ್ರಫ್ ಬಾವು ಪಾಟೀಲ್, ಕಾರ್ಯದರ್ಶಿ ಬಶೀರ್ ಪರ್ಲಡ್ಕ, ಹಮ್ಜಾ ಕಬಕ, ನೌಷದ ಬೊಲ್ವಾರು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಕೂತ್ಕೊಳಿಸಿದ್ದು ಅವ್ರಿಗೆ ಗೊತ್ತಿಲ್ಲವೇ? ನಾವಿವತ್ತು ಏಕಾಏಕಿಯಾಗಿ ಜನಾರ್ದನ ಪೂಜಾರಿ ಅವರಿಗೆ ಧರ್ಮಸ್ಥಳದ ಮೇಲೆ ಪ್ರೀತಿ ಉಕ್ಕಿ ಹರಿಯುತ್ತಿದೆ. ಧರ್ಮಸ್ಥಳವನ್ನು ಮುಜರಾಯಿ ಇಲಾಖೆಗೆ ಸೇರಿಸಬೇಕು ಅಂತ ಹೇಳಿದ್ದೇ ಜನಾರ್ದನ ಪೂಜಾರಿ ಅವರು. ಧರ್ಮಸ್ಥಳದ ಆ ದೇವಸ್ಥಾನಕ್ಕೆ ವಿರುದ್ಧವಾಗಿ ಕನ್ಯಾಡಿಯಲ್ಲಿ ದೇವಸ್ಥಾನ ಕಟ್ಟಿಸಲಿಕ್ಕೆ ಕಾರಣಕರ್ತರು ಕೂಡ ಇದೇ ಜನಾರ್ದನ ಪೂಜಾರಿ ಅವರು. ಅವರಿಗೆ ಬಹುಶಃ ಇವತ್ತು ಮರ್ತಿರ್ಬೋದು. ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಯನ್ನು ಅವಮಾನ ಮಾಡಿದ್ದು ಕೂಡ ಇದೇ ಜನಾರ್ದನ ಪೂಜಾರಿ ಅವರು. ಇವತ್ತು ಆ ಧರ್ಮಸ್ಥಳ ಮತ್ತು ಆ ಪವಿತ್ರ ಇದಿದಲ್ಲ, ಇದು ಕ್ಷೇತ್ರ ಇದಲ್ಲ, ಅದರ ಮೇಲೆ ಭಾರಿ ಅವರಿಗೆ ಪ್ರೀತಿ ಉಕ್ಕಿ ಹರಿತಿದೆ. ನಾನು ಇವತ್ತು ಧರ್ಮಸ್ಥಳದಲ್ಲಿ ಆದ ಘಟನೆ, ಕುಮಾರಿ ಸೌಜನ್ಯ ಇರ್ಬೋದು, ಅನನ್ಯ ಭಟ್ ಇರ್ಬೋದು, ಪದ್ಮಾವತಿ ಇರ್ಬೋದು, ಉಳಿದ ಇತರ ಜನರು ಅಲ್ಲಿ ಸತ್ತಿದ್ದಾರೆ ಅಂತೇಳಿ ನಾವು ಕೊಡಲಿಲ್ಲ, ಮುಸಲ್ಮಾನರು ಯಾರೂ ಕಂಪ್ಲೇಂಟ್ ಕೊಡಲಿಲ್ಲ. ಯಾರೋ ಕೊಟ್ಟಿದ್ದಾರೆ, ಎಸ್ ಐ ತನಿಖೆ ಆಗ್ತದೆ. ಅಲ್ಲಿ ತಪ್ಪು ಕಂಡು ಬಂದರೆ ಎಷ್ಟೇ ಪ್ರಭಾವಶಾಲಿ ವ್ಯಕ್ತಿ ಆದರೂ ಕೂಡ ಅವರ ಮೇಲೆ ಕಠಿಣವಾದಂಥ ಶಿಕ್ಷೆಯನ್ನು ಅದಕ್ಕೆ ಬೇಕಾದಂಥ ತನಿಖಾ ಸಂಸ್ಥೆ ಇದೆ, ಅವರು ವಹಿಸ್ಕೊಳ್ತಾರೆ. ಇವತ್ತು ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಅವರ ಮೇಲೆ ಮುಸಲ್ಮಾನರಿಗೆ ಅತಿಯಾದ ಪ್ರೀತಿ ಇದೆ, ಗೌರವ ಇದೆ. ವೀರೇಂದ್ರ ಹೆಗ್ಗಡೆಯ ಬಗ್ಗೆ ಯಾವುದೇ ಒಂದು ಮುಸಲ್ಮಾನರು ಇದುವರೆಗೆ ಅವರ ಮೇಲೆ ಯಾವುದೇ ಆರೋಪ ಮಾಡಲಿಲ್ಲ, ಅವರ ಮೇಲೆ ಯಾವುದೇ ಹೇಳಿಕೆಯನ್ನು ಕೂಡ ಕೊಡಲಿಲ್ಲ. ಅಲ್ಲಿ ಸೌಹಾರ್ದತವಾಗಿ ಅಲ್ಲಿ ವರ್ಷಕ್ಕೊಮ್ಮೆ ಅವರು ಸೌಹಾರ್ದ ಸಭೆ ಮಾಡಿ ಎಲ್ಲ ಸಮುದಾಯವನ್ನು ಸೇರಿಸಿ ಅಲ್ಲಿ ಒಗ್ಗಟ್ಟಿನಿಂದ ಆ ಏರಿಯಾದಲ್ಲಿ ಇದುವರೆಗೆ ಯಾವುದೊಂದು ಕೋಮು ಗಲಭೆ ಆದರೂ ಕೂಡ ನಡೆಯಲಿಲ್ಲ. ಆದರೆ ಇವತ್ತು ಈ ಮುಸಲ್ಮಾನರನ್ನು ಯಾಕೆ ಇದಕ್ಕೆ ಎಳ್ತರ್ತಾರೆ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಏನಾಗಿದೆ ಅಂದರೆ, ನಾನು ನನಗೊಂದು ಅನಿಸ್ತಾ ಇದೆ, ದಕ್ಷಿಣ ಭಾರತದಲ್ಲಿ ಅಲ್ಪಸಂಖ್ಯಾತ ಜೈನ ಸಮುದಾಯಕ್ಕೆ ಸೇರಿದ ಏಕೈಕ ಆಡಳಿತ ಇರುವುದು ಧರ್ಮಸ್ಥಳದಲ್ಲಿ. ಅದನ್ನು ಕಬಳಿಸುವಂಥ ಹುನ್ನಾರ ಇವತ್ತು ಕೆಲವು ಹಿಂದುತ್ವವಾದಿಗಳಿಂದ ನಡೀತಾ ಇದೆ. ಅದನ್ನು ಧರ್ಮಸ್ಥಳದ ಧರ್ಮಾಧಿಕಾರಿ ಹೆಗ್ಗಡೆಯವರು ಅದನ್ನು ಅರ್ಥ ಮಾಡಿಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ. ಹಿಂದೂ ಹುಡುಗರು ಮುಸ್ಲಿಂ ಹುಡುಗಿಯರನ್ನು ಮದುವೆ ಆದರೆ ಐದು ಲಕ್ಷ ರೂಪಾಯಿ ಕೊಡ್ತಾನೆ ಅಂತೇಳಿ ನಾನು ಬಸವನಗೌಡ ಯತ್ನಾಳ್ಗೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಅನೇಕ ಹಿಂದೂ ಹುಡುಗಿಯರು ಪ್ರಾಯ ಮೀರಿದಂಥ ಎಷ್ಟೋ ಹಿಂದೂ ಹುಡುಗಿಯರು ಇವತ್ತು ಮದುವೆ ಆಗದೆ ಮನೆಯಲ್ಲಿದ್ದಾರೆ. ಅವರನ್ನು ಮದುವೆ ಮಾಡಿಸಿಕೊಳ್ಳುವ ಕೆಲಸವನ್ನು ನೀವು ಮಾಡಿ. ಪುತ್ತೂರಿನಲ್ಲಿ ಹಿಂದುತ್ವ ಮುಖಂಡನ ಮಗ ಅತ್ಯಾಚಾರ ಮಾಡಿ ಮಗು ಮಾಡಿದಲ್ಲ, ಅವನಿಗೆ ಮದುವೆ ಮಾಡಿ ಮಾಡಿಸಿಕೊಳ್ಳುವ ಕೆಲಸ ಮಾಡಿ ನೀವು. ಇದನ್ನು ಬಿಟ್ಟು ನಾವು ಮುಸ್ಲಿಂ ಹುಡುಗಿಯನ್ನು ಮುಸ್ಲಿಂ ಹುಡುಗಿಯನ್ನು ಮದುವೆ ಮಾಡಿಸಿಕೊಡ್ಲಿಕ್ಕೆ ಅವರ ತಂದೆ ತಾಯಿಗಳಿದ್ದಾರೆ, ಕುಟುಂಬಸ್ಥರಿದ್ದಾರೆ, ಸಮುದಾಯ ಇದೆ, ಜಮಾತ್ ಇದೆ, ಎಲ್ಲೋ ಇದೆ. ಆ ಕೆಲಸ ಇವರಿಗೆ ಬೇಡ. ಅವರದೇ ಸಮುದಾಯದ ಜನ ಹಿಂದೂ ಹಿಂದೂ ಎಷ್ಟೋ ಹೆಣ್ಮಕ್ಳು ಇವತ್ತು ಇಲ್ಲಿ ವಿಧವೆ ಆಗಿದ್ದಾರೆ. ಬೇಕಾದರೆ ನರೇಂದ್ರ ಮೋದಿ ಅವರ ಹೆಂಡತಿ ಇದ್ದಾರಲ್ಲ, ಅವರನ್ನು ಸರಿ ಮಾಡಿಸಿಕೊಡುವಂಥ ಕೆಲಸ ಅವ್ರು ಮಾಡಲಿ. ಅವರು ಬೇರೆ ಇದ್ದಾರೆ, ಹೆಂಡತಿ ಬೇರೆ ಗಂಡ ಬೇರೆ ಇದ್ದಾರೆ. ಇದನ್ನು ಬಿಟ್ಟು ಸುಮ್ಮನೆ ಅವರು ಈಗ ನಡೆಯದ ನಾಣ್ಯ ಚಲಾವಣೆಯಲ್ಲಿ ಇಲ್ಲ, ಏನಾದರೂ ಮುಸಲ್ಮಾನರನ್ನು ಬೈದು ಚಲಾವಣೆಗೆ ಬರಲಿ, ನನ್ನ ವಾಪಸ್ಸು ಪಾರ್ಟಿಗೆ ಸೇರಿಸಲಿಕ್ಕೆ ಎಂಬ ಅವರ ಇರಾದೆ ಇರ್ಬೋದು. ಆ ಇರಾದೆಯನ್ನು ಬಿಟ್ಟು ಇನ್ನಾದರೂ ಅವರ ಕ್ಷೇತ್ರಕ್ಕಾಗಿ ಅವರು ಕೆಲಸ ಮಾಡಲಿ, ಮುಸ್ಲಿಮರನ್ನು ನಿಂದನೆ ಮಾಡೋದು ಬೈಯುವುದನ್ನು ನಿಲ್ಲಿಸಿ ಇನ್ನಾದರೂ ಅವರು ಸರಿದಾರಿಗೆ ಬರಲಿ ಎಂಬ ಒತ್ತಾಯವನ್ನು ಅವರಿಗೆ ಮಾಡ್ತಾ ಇದ್ದೇನೆ.